ಬಾಯವ್, ಇದ ನಮ್ಮ ಮನಿ. ಹೆಂಗೈತಿ? ಎಲ್ಲ ನೀನ ಮಾಡ್ಕೊಂಡು ಹೋಗ್ಬೇಕಿನ ನಿಮ್ಮ ಮನೆ ಅನ್ನೋ ಹಂಗ. ಏನವ? ಯವಿ ಯವಿ ಯವಿ, ಎಂತ ಮನಿ ಐತಿದು, ದೊಡ್ಡ ಬಂಗ್ಲೆ ಐತಿ. ನಾನೇನೋ ಸಣ್ಣ ಮನಿ ಇರಬೇಕು ಆತ್, ನನಗೆ ಆದಷ್ಟು ಮಾಡ್ಕೊಂಡು ಹೋದ್ರಾತಂತ ಅನ್ಕೊಂಡ್ರೆ ಇದೇನು ದೊಡ್ಡದ ಅರಮನೆ ಇದ್ದಂಗೆ ಐತಿ. ಅಲ್ಲವರ, ಇಷ್ಟು ದೊಡ್ಡ ಮನೆ ಐತಿ, ಇದನ್ನೆಲ್ಲ ಮಾಡಿರೋ ಬರೀ 2000 ರೂಪಾಯಿ ಕೊಡ್ತಾರೇನ? ಯವ್ವ, ನಾವು ಕೊಡೋದು ಅಷ್ಟೇ. ನನ್ನ 2000 ರೂಪಾಯಿ ಅಂದ್ರೂ ಅದು ಭಾಳ ಆತಲ್ಲ. ಎಲ್ಲ ನಮ್ಮ ಸೈಡ 1000 ರೂಪಾಯಿ ಕೊಡ್ತಾರೆ. ನಾನು ನಮ್ಮ ಮನೆ ಸ್ವಲ್ಪ ದೊಡ್ಡದೈತೆ ಅಂತ ಹೇಳಿ 2000 ರೂಪಾಯಿ ಕೊಡಾಕತ್ತಾನ. ಹಾಂ, ಮಾಡ್ಕೊಂಡು ಹೋಗಿ ಎಲ್ಲ ನೀಟಾಗ ಎಲ್ಲ ಊಟ ಗೀಟ್ ಇಲ್ಲೇ ಸಿಗ್ತೈತಿ. ಏನಾರ ಹಸ್ರು ಕಾಯಿ ಪಲ್ಯ ಇದ್ರೆ ಹೊಲ್ದಾಗಿಂದ ತಂದು ಕೊಡ್ತಾವು ಮನೆಗೆ. ಒಂದು ತಿಂಗಳ ಮಟ ಮಾಡ್ಕೊಂತ ಹೋಗು. ನಿಂಗೆ ಚಲೋ ಅನ್ಸ್ರೆ ಮುಂದೆ ಕಮಲವ್ ಬರೋ ಮಟ ಮಾಡುವಂತೆ. ಆಮೇಲೆ ಬೇಕಿದ್ರೆ ಕಮಲವ್ ಬರ್ತಾಳ, ನೀ ಬಿಡ ಅಂತೆ. ಕಮಲವಕ್ಕ ಏನಾಗ್ಬೇಕ್ರಿ ನಿಮ್ಗೆ? ಕಮಲವ್ವ ಆಕಿ ನನ್ನ ಮಗಳಿದ್ದಂಗವ. ಆಕಿ ನನ್ನ ಮಗಳಂಗೆ ನಡ್ಕೊಂಡಾಳ. ನಮಗೆ ದೂರದ ಭಾಳ ದೂರದ ರಿಲೇಟಿವ್ ಆಗ್ಬೇಕಾಕಿ. ಅದಕ್ಕಾಗಿ ಮನ್ಯಾಗ ಮಗಳಂಗ ಎಲ್ಲ ಮಾಡ್ಕೊಂಡು ಹೋಗ್ತಾಳೆ ಜೋಧ್ಪುರಿಯಿಂದ ಅಂಥೇಳಿ ನಾವು ಆಕಿನ ಕರ್ಕೊಂಡು ಬರ್ಬೇಕಂತ ಅನ್ಕೊನಿ. ಮತ್ತು ಅಷ್ಟ್ರಾಗ ಆಕಿ ಮತ್ತೆ ಇನ್ನೂ ಒಂದು ತಿಂಗಳು ಬರಕ್ಕೆ ಆಗಂಗಿಲ್ಲ. ಮತ್ತು ಅಲ್ಲಿ ಹೆಂಗೆ ಬಿಡಾಕತ್ತಿ, ರೊಕ್ಕ ಇಸ್ಕೊಂಡಿದ್ಲಲ್ಲ. ಅದಕ್ಕಾಗಿ ಸುಮ್ಮನಾದ್ನಿ ನಾನು. ಕೊಟ್ಟು ಬಿಡ್ಬೇಕು ಅನ್ಕೊನಿ. ಆಕಿ ಭಾಳ ಸ್ವಾಭಿಮಾನಿ ಅದಾಳ, ಯಾರ ಕಡೆನೂ ಸುಮ್ಮನೆ ಏನು ಇಸ್ಕೊಂಗಿಲ್ಲ ಆಕಿ. ಅದಕ್ಕಾಗಿ ನಾನು ಹೋಗ್ಲಿ ಬಿಡ ಅಂತೇಳಿ ನಿಮ್ಮ ನಂಬ ಅಂತ ಕ್ಯಾಸ್ ಕರ್ಕೊಂಬನ್ನಿಯವ. ತಡಿ, ನಾನು ಸಸಿನ ಕರಿತನ, ಪರಿಚಯ ಮಾಡಿಸ್ಕೊಡ್ತಾನೆ ನಿನಗೆ. ನಿಧಿ, ಯಾವ ನಿಧಿ, ಬಾಯ್ಲಿ. ಅವ್ವ ಅವ್ವ, ಭಾರಿ ಐತ್ ಬಿಡು ಮನಿ. ನನಗರ ಭಾಳ ಚಲೋ ಆತ, ಆರಾಮ್ ಇರ್ಬೋದಿಲ್ಲ ರಾಣಿ ಹಂಗ. ಎದಕ್ಕೆ ಕರಿತಾಳೆ ಏನೋ, ಬರೇ ನಿಧಿ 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 ಅಂತ ಕರ್ಕೊಂತಾನೆ ಇರ್ತಾಳ. ಒಂದು ಕೆಲಸ ನೆಟ್ಟಗ ಮಾಡಕ್ ಗೊತ್ತಿಲ್ಲ, ಒಂದು ನೀರು ತಗೊಂಡು ಕುಡಿಯಕ್ ಗೊತ್ತಿಲ್ಲ. ಕರೀದ್ ಮಾತ್ರ ಚಂದ ಐತಿ, ನಿಧಿ ನಿಧಿ ಅಂತ ಹೇಳಿ. ಭಾಳ ಆತಿ ಇವ್ರದಂತೂ. ನೋಡಾಕ ದೊಡ್ಡ ಮನುಷ್ಯ ಅದಾಳು, ಏನೋ ದೊಡ್ಡ ಏನಕ್ಕೆ ನಾನು ಕುಂತಲೇನ ಮಾಡಿದಾರಂಗ ಮಾಡ್ತಾಳ. ಹ್ಞೂ, ಬನ್ರತ್ತಿ. ಏನು ಇವ್ರು ಸಸಿಯವರು ಮರ್ಯಾದೆ ಕೊಡ್ದಂಗೈತಿ, ಹಂಗಂತಾಳ ಬಂತಾಡ್ರಿ ಅತ್ತಿ ಅಂತೇಳಿ. ಹ್ಞೂ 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 ಅದಕ್ಕೆ ನಾನು ಕೆಲಸ ಮಾಡಕ್ಕೆ ಕರ್ಕೊಂಬಂದಿರ್ಬೇಕಿ. ಹ್ಞೂ, ಹೇಳ್ರತಿ, ಏನಾತು? ಅವಾಗಿಂದ ಕರಿಯಾಕತ್ತಾರೆ, ಅಲ್ಲ ಕೆಲಸ ಮಾಡಾಕತ್ತಾನು, ನಿಮ್ಗೆ ಕಾಣಂಗಿಲ್ಲೇನ? ಇವ್ರು ಯಾರು? ಯಾರನ್ನ ಕರ್ಕೊಂಬಂದಿರಿ ಇವ್ರನ್ನ? ಕಮಲವಕ್ಕನ್ ಕರ್ಕೊಂಬರ್ತಾನ ಅಂತ ಹೋಗಿದ್ರಿ, ಇವ್ರು ಯಾರನ್ನ ಕರ್ಕೊಂಬಂದ್ಬಿಟ್ಟಾರೆ? ಯಾರು ಇವ್ರು? ಈಕಿ ಸರೋಜ ಅಂತ. ಇಷ್ಟ ದಿನ ಪ್ಯಾಟ್ಯಾಗ ಕೆಲಸ ಮಾಡ್ತಿದ್ಲಂತ ಒಂದು ಮನ್ಯಾಗ, ಅಲ್ಲೇ ಎಲ್ಲ ಮಾಡ್ಕೊಂತ ಹೋಗ್ತಿದ್ಲಂತ. ಕಮಲವ್ವ ಅವ್ರ ಕಡೆ ಸಾಲ ಇಸ್ಕೊಂಡಾಳಲ್ಲ, ಅದಕ್ಕೆ ಇದೊಂದು ತಿಂಗಳು ಮಾಡಿರ ಸಾಲ ಅವ್ರದ್ದೆಲ್ಲ ಮುಗಿತಂತ, ಮುಗಿದ್ಮೇಲೆ ಬರ್ತಾಳಂತ. ಆಟ ಮಟ ಈಕಿ ಮಾಡ್ತಾಳ, ಏನೇನು ಕೆಲಸ ಮಾಡೋದು ಎಲ್ಲ ಆಕೆಗೆ ತೋರಿಸ್ಕೊಡೇವ. ಹಾಂ, ಇವತ್ತೊಂದಿನ ತೋರಿಸ್ಕೊಡು, ನಾಳಿಂದ ಎಲ್ಲ ಆಕೆನ ಮಾಡಿ ಇವತ್ತ ಮಾಡ್ತಾಳಂತ, ನೀ ತೋರಿಸ್ಕೊಡ, ಆಕೆ ಮಾಡ್ಕೊಂತ ಹೊಕ್ಕಾಳ. ಹಾಂ, ಹೌದ್ರತಿ, ಕಮಲವಕ್ಕ ಆಗಿದ್ರೆ ಚಲೋ ಇತ್ತು. ಆಯ್ತು ಬಿಡ್ರಿ. ನಿಮ್ಮ ಹೆಸರೇನ್ರಿ? ಅವ್ವ, ಎಷ್ಟು ಚಂದ ಅದಾಳಿಕಿ, ತೆಳ್ಳಗ ಬೆಳ್ಳಗ, ಏನು ರಸ ಇದು, ಭಾರಿ ಐತ್ ಬಿಡು. ನನ್ನ ಮಗಳು ಹಾಕಿರ ಎಷ್ಟು ಚಂದ ಕಾಣ್ತಾಳ ಏನೋ. ನನ್ನ ಹೆಸರೇ, ನನ್ನ ಹೆಸರು ಸರೋಜಾರೆ. ನೀವು ಭಾಳ ಚಂದ ಅದರಿ ಅಕ್ಕಾರ, ಎಷ್ಟು ಚಂದ ಅದರಿ ನೀವು, ಗೊಂಬಿ ಗೊಂಬೆ ಇದ್ದಂಗೆ ಅದರಿ. ನಿಮ್ಮ ಡ್ರೆಸ್ ನೀವು ಭಾಳ ಚಂದ ಕಾಣತ್ತೀರಿ. ನನಗೆ ನೋಡಿ ಭಾಳ ಇಷ್ಟ ಆದ್ರಿ ನೀವು. ಹೌದ್ರಿ, thanks ರೀ. ನಾನು ಬೆಂಗಳೂರ್ದಾಗಿದ್ದಕ್ಕೆಲ್ಲ, ಅದಕ್ಕಾಗಿ ಹಿಂಗದನ್ರಿ. <laughs> ಇಲ್ಲಿ ಹಂಗಾಗಿದ್ರೆ ನಿಮ್ಮಂಗ ಸೀರೆ ಉಟ್ಕೋಬೇಕಾಗಿತ್ತು. ನಾನು ಅಲ್ಲೇ ಯಾಕೆಲ್ಲ ನನಗೆ ಸೀರೆ ಗೀರೆ ಎಲ್ಲ ಉಡಾಕ ಬರಂಗಿಲ್ರಿ. ಅಪರೂಪಕ್ಕೆ ಯಾವಾಗಾರ ಹೋಯಿದ್ರ ದೇವ್ರ ಪೂಜೆಕದು ಹತ್ತಿರ ಉಡಿಸ್ತಾರ, ಇಲ್ಲಾಂದ್ರೆ ಕಮಲವಕ್ಕ ಉಡಿಸ್ತಿದ್ದಾಳ್ರಿ. ಸರಿ ಸರಿ ಆಯ್ತು ಬಾ ಅಕ್ಕ, ಸರೋಜಕ್ಕ ಕೆಲಸ ಹೇಳ್ಕೊಡ್ತೇನೆ ಮಾಡುವಂತೆ. Thanks ಅಕ್ಕ. ನನ್ನ ಮಗಳು ನಿಮ್ಮಂಗದಾಳ್ರಿ, ಚಂದದಾಳ್ರಿ. ಆದ್ರೆ ನಿಮ್ಮ ಹೊಳಿ ಬಟ್ಟೆ ಇದ್ರ ಕೊಡ್ತಾರೇನ್ರಿ? ಆಕಿ ಹಾಕೊಳಕ ನಿಮ್ಮ ಚಂದದ ಬಟ್ಟೆಗಳ, ಅದಕ್ಕೆ ಒಂದಿನ ಆಕಿ ಹಾಕೋತಾಳ್ರಿ. ಏನು ಅನ್ಕೋತಾರ, ಕೊಡ್ತಾರೇನ? ಅಯ್ಯಯ್ಯೋ, ಹಳಿವ ಭಾಳ ಅದಾವ್ರಿ. ನೀವು ಕೇಳೋದು ಹೆಚ್ಚು, ನಾವು ಕೊಡೋದು ಹೆಚ್ಚು. ಕೊಡ್ತೇನೆ ತಗೋರಿ. ನಿಮ್ಮ ಮಗಳಿಗೆ ಹಾಕೊಳಕ ಒಯ್ಯಂತ್ರೆ. ಮತ್ತು ನಾನಾದರೂ ಏನು ಮಾಡ್ಲಿ, ಅವನ್ನ ಸುಮ್ಮನೆ ಬಿಸಾಕ್ಬೇಕು, ಅದಕ್ಕಾಗಿ ಕೊಡ್ತೀನಿ ತಗೋರಿ. ಪಾಪ ನೀವಾಗೆ ಬಾಯಿ ಬಿಟ್ಟು ಕೇಳತ್ರಿ, ಇಲ್ಲ ಅಂತ ಹೆಂಗೆ ಬರ್ತೈತಿ? ಬರ್ರಿ, ಕೆಲಸ ಹೇಳ್ತೇನಂತ. ಯವ್ವ, ಯಾರು ಒಂದು ಏನ್ರ ಅನ್ಕೊಡೋದಂದ್ರೆ ಹಲ್ ಕಿಸ್ಕೊಂತ ನಿಂತು ಬಿಡ್ತಾಳ. ಈಕಿ ಬಗ್ಗೆ ಯಾರ ಏನಾರ ಒಂದು ಮಾತಂದ್ರೆ ಸಾಕು, ಎಷ್ಟು ಖುಷಿ ಆಕತ್ ನೋಡಕಿಗೆ. ಚಂದದಾಳ ಅಂತ ಅನ್ಬೇಕು, ಡ್ರೆಸ್ ಚಂದ ಐತೆ ಅನ್ಬೇಕು, ಕುಲು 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 ನಗ್ತಾಳ. ಹಂಗ ಕೆಲಸ ಅನ್ನಬೇಕು, ಈ ಅಂತ ಸೊಂಡಿ ಮಾಡ್ಕೊಂಡು ನಿಂತು ಬಿಡ್ತಾಳ ಗಂಡನ್ ಕರ್ಕೊಂತ. ಎಂತ ಹೆಣ್ ಸಿಕ್ಕತ್ತು ನಮ್ಮ ಮನೆಗೆ, ಎಂತ ಹೆಣ ಬಂದತು ಮದುವೆಯಾಗಿ. ಯವ್ವ, ಸಾಯಾಕತ್ರ ನಮ್ಮನ್ನ ನೋಡಾರ ಅಲ್ಲಿ ಇವ್ರು. ಅಯ್ಯ, ನೀವು ಕೊಡ್ತೀನಿ ಅಂದಿದ್ದಕ್ಕೆ ನಂಗೆ ಭಾಳ ಖುಷಿ ಆತ ಯಾಕಾರ. ಆಯ್ತು, ಇದೆಲ್ಲ ನಾನು ಮಾಡ್ತೀನಿ ತಗೋರಿ. ಇದೆಲ್ಲ ಮಾಡಿ ಮನೆಯೆಲ್ಲ ಕಸ ಹೊಡೆದ ಎಲ್ಲ ಒರೆಸಿ, ಆಮೇಲೆ ಇವು ಬಾಂಡೆ ಎಲ್ಲ ತಿಕ್ಕಿ, ಅವ್ನ ಬಟ್ಟೆ ಒಗೆದ ಅಡುಗೆ ಮಾಡಿ ಕೆಲಸ ಹೋಗ್ತಾನಂತ್ರಿ. ಈಗ ಏನಾರು ತಿನ್ನಕ್ಕೆ ಕೊಡ್ತಾರನ ಅಕ್ಕಾರ? ಏನಾರ ಮಾಡಿರೇನ? ಅಯ್ಯೋ, ನಾನು ಏನು ಮಾಡಿಲ್ಲ, ನಂಗೆ ಏನು ಮಾಡೋಕ್ಕೂ ಬರಂಗಿಲ್ಲ. ಅದಕ್ಕಾಗಿ ನಿಮ್ಮನ್ನ ಹೋಗಿ ಕರ್ಕೊಂಬರಕ್ಕೆ ಹೇಳಿರೋದು. ಕಮಲಕ್ಕ ಇದ್ರ ಬಂದ್ಕೊಳ್ಳಿ ಅಂದ್ರೆ ಎಲ್ಲ ಆಕೆಗೆ ಗೊತ್ತೈತಲ್ಲ, ಆಕೆ ಮಾಡ್ತಾಳೆ. ಅದಕ್ಕಾಗಿ ಆಕಿನ ಬಂದಿದ್ರೆ ಚಲೋ ಐತಂತ ಅಂದ್ವಿ. ಮತ್ತು ನೀವು ಬಂದ್ರಲ್ಲ, ಇರಲಿ ಇರಲಿ, ಪರವಾಗಿಲ್ಲ. ನೀವು ಮಾಡ್ಕೊಡೋಗ್ರಿ. ಇವಾಗ ಒಂದಿಟ್ಟು ತಿನ್ನಾಕ ಏನಾರು ಮಾಡ್ಕೊಡ್ರಿ ಎಲ್ಲರಿಗೂ. ಅರ್ಜೆಂಟಾಗಿ ಆಗುವಂಥದ್ದು ಏನಾರ ಪಲಾವ್ ಗಿಲಾವ್ ಮಾಡ್ರಿ. ತಿನ್ನಕ್ಕೆ ಕೊಟ್ಟೆ ಆಮೇಲೆ ನೀವು ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊರಿ, ಸರಿನಾ? ಹೌದೇನ್ರಕರ, ಮಾಡ್ತೀನಿ ತಗೋರಿ. ಎಲ್ಲ ಮಾಡ್ತಾನಂತ. ಆಯ್ತು, ನಿಮಗೆ ಏನಾರ ಪಟ್ಟಂತ ಮಾಡಿಕೊಟ್ಟು ಉಳ್ದಿದ್ದೆಲ್ಲ ಕೆಲಸ ಮಾಡ್ಕೊಂಡು ಜಲ್ದಿ ಹೋಗ್ತಾನೆ. ನನ್ನ ಮಗಳು ಶಾಲೆಗೆ ಹೋಗಿರ್ತಾಳ್ರಿ. ಶಾಲೆಗೆ ಅಂತ ನೋಡ, ಅದೇನೋ ಅಂತಾರಲ್ರಿ, ಕಾಲೇಜ ಏನು ಕಾಲೇಜ, ಅಲ್ಲಿಗೆ ಹೋಗಿರ್ತಾಳ್ರಿ. ಆಕೆ ಬರೋರಾಗಂದ್ರೆ ನಿಮ್ಗೆ ಒಂದು ಅಡ್ರೆಸ್ ಕೊಡ್ರಿ, ಚಂದಾಗ ಚಂದಾಗ ಹಾಕೊಂಡು ಹೋಗ್ತಾಳ್ರಿ. ಈಗ ಯಾಕೋ ಒಂಥರನ ಅದಾಳಲ್ಲ, ಏನೋ ಏನೋ ಒಟ್ಟು ಕರ್ಕೊಂಬಂದನು. ಚಲೋದಾಗ ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು, ಆ ಕಡೆ ಏನಾರ ಮಾಡ್ಕೊಳತ್. ಹ್ಞೂ, ಶಿವೇನ್ ಹೋದ ನಮ್ಮ ಮನೆಯವ? ಕಾಣವಲ್ಲ. ಬೆಳಗಿಂದ ಹೋಗ್ಯಾನು, ಅಲ್ಲಿ ಹೊಲ್ದಾಗ ಅದಾನ. ಮನೆಗೆ ಬರಾಕ ಏನು ಇವಂಗ ಊಟ ಗೀಟ ಮಾಡೋದು ಗೊತ್ತಿಲ್ಲ ನೋಡು. ಹುಚ್ಚು ಬಾಡೆ ತಂದ ಕಾಸ ನನ್ನ ಒಳಗೆ ರೂಮ್ನ ಚಿಲ್ಕ ಹಾಕೊಂಡು ಹೋಗ್ತೇನೆ ನೀನು? ನಾನು ತೆಗಿಯಕ್ಕೆ ಬರಂಗಿಲ್ಲ ಅನ್ಕೊಂಬಿಟ್ಟಿಯೇನ? ಹ್ಞೂ, ಮನೆಗೆರ ಬಾ ಒಂದಿಟ, ಮಾಡ್ತಾನಂತ ನಿನಗೆ. ಎಂಥ ಗಂಡನಾರ ಕೊಟ್ಟು ಬಿಟ್ಟಿಯ ದೇವ್ರ ನನಗೆ. ಸಾಕಾಗೈತಿ, ಜೀವನ ಬ್ಯಾಸರ ಆಗ್ಬಿಟ್ಟೈತಿ. ಏನು ಮಾಡೋದು ಒಂದು ತಿಳಿದಂಗೆ ಆಗ್ಬಿಟ್ಟೈತಿ. ತವ್ರ ಮನೆಗಾರ ಹೋಗ್ಯಾನಂದ್ರ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಅದಾರಂತ ಕೆಲಸ ಹೋಗ್ಯಾನನ್ನಾಕ ತಂದೆ ತಾಯಿ ಇದ್ರೆ ಹೋಗ್ಬೋದು. ಏನು ಮಾಡೋದು, ನಮ್ಮ ಮನೆ ಬಾರ್ದಾಗ ತಂದೆ ತಾಯಿನೂ ಜಲ್ದಿನ ಹೋಗ್ಬಿಟ್ರೆ. ಅವು ಇದ್ಲು, ಮೊನ್ನೆ ಸತ್ತೋಗ್ಬಿಟ್ಲು. ಯಾವ ಮುಖ ಇಟ್ಕೊಂಡು ಹೋಗ್ಬೇಕು? ಅನ್ನ ಅನ್ನ ಹೆಂಡ್ತಿನ ಚಂದ ನೋಡ್ಕೋತಾರೇನ? ಅವ್ರ ಎಂದೇ ಕಾಲಕ್ಕೆ ನೋಡ್ಕೋಬೇಕು. ಅವ್ವ ಇದ್ದಾಗ ಹೋದ್ರನ ನೋಡ್ಕೋತಿರ್ಕಿಲ್ಲ, ಇನ್ನು ಈಗ ನೋಡ್ಕೋತಾರ ಇವ್ರು. ಯಾಕ ಗೀತವ, ಎಷ್ಟು ಬೇಜಾರು ಮಾಡ್ಕೊಂಡಿದಿ? ಏನಾತ? ಆ ಕಡೆ ಒಳಗೆ ಬೇರೆ ತಿರುಗಿ ನಿಂತಿದ್ದಿ, ಏನೋ ಯೋಚನೆ ಮಾಡತ್ತಿದ್ದಂಗೈತಿ.
ಅಯ್ಯ ರಾಣಿ ಅಕ್ಕ, ನೀನೇನ ಯವ್ವ ಏನು ಮಾಡ್ತೀವಿ ಬಿಡ, ನನ್ನ ಜೀವನನ ಬ್ಯಾಸರ ಆಗ್ಬಿಟ್ಟತಿ ನೋಡ್. ನನ್ನ ಗಂಡ ಇಟ್ಕೊಂಡಾಕಿನ ನೋಡಾಕ ಕಟ್ಕೊಂಡಾಕಿನ ರೂಮ್ನ್ಯಾಗ ಕೂಡ ಹಾಕಿ ಹೋಗ್ಯಾನ. ಏನು ಮಾಡೋದು, ನಂದೊಂದು ಹಣೆ ಬರ ಹಿಂಗೈತಿ. ಏ ಏನು ಹೇಳತ್ತೀಯ ನೀನು? ಕರೆ ಹೇಳತ್ತೇನ? ಇದನ್ನ ನಂಬಕ್ಕಾಗವಲ್ದಲ್ಲ. ಮತ್ತು ರೂಮ್ನ್ಯಾಗ ಹಾಕಿರ ನೀನು ಹಿಂಗೆ ಹೊರಗೆ ಬಂದಿ? ಒಂದು ತಿಳಿದಂಗೆ ಆಗ್ಬಿಟ್ಟತವ ನನಗಂತೂ. ಅವನ ಬಗ್ಗೆ ಸುಳ್ಳು ಹೇಳೋದ್ರಿಂದ ನನಗೇನು ಸಿಗ್ತೈತಕ್ಕ ರಾಣಿ ಅಕ್ಕ? ಅದು ಚಿಲ್ಕ ಸ್ವಲ್ಪ ಹಿಂಗೆ ಬಟ್ಟೆ ಹಿಂಗೆ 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 ಕದ ಅಳ್ಳಾಡ್ಸಿದ್ರೆ ಬರ್ತೈತದು. ಅಂತದ್ರಾಗ ಇವನು ನನ್ನ ರೂಮ್ನಾಗ ಕದ ಹಾಕಿ ಹೋಗ್ಬಿಟ್ಟಿದ್ದ. ಆಕೆ ನೋಡಾಕ ನಿನ್ನ ಮುಂದೆ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ನೀನು ನನ್ನ ಅಕ್ಕ ಅಂತ ನಿನ್ನ ಮುಂದೆ ಹೇಳಕತ್ತ ನಾನು. ಏನು ಮಾಡೋದು, ನಮ್ಮ ಮನೆ ಬರ್ನ ಚಲೋ ಇಲ್ಲ. ತವ್ರ ಮನೆಗೆ ಹೋಗೇನಂದ್ರೆ ತವ್ರ ಮನ್ಯಾಗ ತಂದೆ ತಾಯಿ ಇಲ್ಲ ಅಂತೇಳಿ ಕಟ್ಕೊಂಡ ನನ್ನ ಹೆಂಡತಿ ಚಂದಾಗ ನೋಡ್ಕಂಗಿಲ್ಲ. ಅಲ್ಲಿ ಹೋದ್ರು ನಮ್ಮ ರಾಮಾಯಣ ತಪ್ಪಿದ್ದಲ್ಲ, ಇಲ್ಲಿದ್ರು ನಮಗೆ ತಪ್ಪಿದ್ದಲ್ಲ. ಕಷ್ಟ ಎಲ್ಲಿದ್ರು ಇರೋದನ್ನಂತೆ ಇಲ್ಲೇ ಉಳಿದ್ರೆ ನನ್ನ ಹೊಡೆಯೋದು ಬಡಿದು ಮಾಡ್ತಾನೆ. ಬಸರದನಂತ ನೋಡಂಗಿಲ್ವೇ, ಹಂಗ ಹೊಡಿತಾನ. ಏನು ಮಾಡಬೇಕು? ಕೂದ್ಲ ಜಗ್ಗಿ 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 ಇಟ್ಟ ನೋಡ. ನೋಡಿಲ್ಲೆಲ್ಲ ಹೆಂಗೆ ಜಗ್ಗಿ ನೋಡಿ, ಎಷ್ಟು ಕೆಂಪಗಾಗೈತಿ. ಇಲ್ಲಾರ ಹೆಂಗೆ ಹೊಡ್ತಾನ ನೋಡು, ಗಲ್ಲೆಲ್ಲ ಕೆಂಪಗಾಗೈತಿ. ಅಯ್ಯೋ ಹೌದಲ್ಲ, ಏನು ಗೀತಾ ಇದ ಹಿಂಗೆ ಮಾಡಿದ್ರೆ ಹೆಂಗೆವ್ವ? ನಾ ಮೊನ್ನೆ ಹೇಳ್ಬೇಕ ನೀವ, ನಾನು ಮೊನ್ನೆ ಬನ್ನಿಲ್ಲ ಬಾಗಲಾಗ ಬರ್ಗೊಡ್ದಂದ್ರೆ ಹಿತ್ತಲ ಬಾಲ ನಿಂತ್ಕೊಂಡು ಇಬ್ಬರು ಏನೋ ಮಾತಾಡ್ತಿದ್ರು, ಪಿಸು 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 ಅಂತೇಳಿ. ಆ ಕೈಪಲ್ಲಿ ಬುಟ್ಟಿ ಹಿಡ್ಕೊಂಡಿದ್ಲ ನಿನ್ನ ಗಂಡ ಆಕಿ ಮಕ್ಕಳ ಹಾಕ ನಿಂತ್ಕೊಂಡು ಏನೋ ಹೇಳತ್ತಿದ್ವಾ. ನಾ ಹೋಗೋರಾಗ ಅಂದ್ರ ಸುಮ್ಮ ಅದ. ನನಗೆ ಮತ್ತು ದೇವ್ರ ಕರೆ ಐತು ಸುಳ್ಳೈತು ನನಗೆ ಗೊತ್ತಿಲ್ಲ ಅಂತೇಳಿ ನಾನು ಸುಮ್ಮನೆ ಹಂಗೆ ಒಳಗೆ ಬನ್ನಿ, ನೀನು ಮಾತಾಡ್ಸಿರತ್ತಂತೆ ಬನ್ನಿಲ್ಲ. ಬಂದಾಕಿನ ಹಂಗೆ ಹೋದ್ನಿ. ಆಮೇಲೆ ನೋಡಿದ್ರು ಅವರಿಬ್ರು ಇನ್ನೂ ಪಿಸು ಪಿಸು ಮಾತಾಡ್ತಿದ್ರು. ಅದಕ್ಕೆ ನನಗೆ ಆಗ ಅನುಮಾನ ಬಂತ, ಆಕಿ ಏನಂಗಾರ ನಿನ್ನ ಗಂಡ ಇಟ್ಕೊಳಕಿ. ಆಕೆ ರಬೆ, ಆಕೆ ಯಕ್ಕ, ಆಕೆ ನನ್ನ ಜೀವನ ಎಲ್ಲ ಹಾಳು ಮಾಡತ್ತಾಳೆಯವ್ವ. ನನಗೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾವತ್ತು. ಆಕೆ ಹೇಳಿರ ನಿನ್ನ ಗಂಡಗೆ ಬಿಡನ್ನ, ನನಗೇನು ಹೇಳ್ತಿ ಅಂತ ಅಂತಾಳ. ಇವಂಗೆ ಹೇಳಿರ ನನ್ನ ಇಷ್ಟನ ಏನಾರ ಮಾಡ್ತಾನೆ, ನಾ ಆಕಿನ ಬಿಟ್ಟು ನಿನ್ನ ಜೊತೆ ಇರಂಗಿಲ್ಲ, ನನಗೆ ಆಕಿಲ್ದ ಇರಕ್ಕೆ ಆಗುದಿಲ್ಲ ಅಂತ ಅಂತಾನೆ. ನಾನು ಏನು ಮಾಡಲಿ ಬೇ, ನನಗೆ ಸಾಕಾಗೈತಿ ಅಕ್ಕ. ಸಾಯೋದೊಂದು ಉಳಿದು ಬಿಟ್ಟೈತೆ ದುಡ್ಡು ನನಗೆ. ಆ ಕಡೆ ತೋರ್ ಮನೇನೂ ಇಲ್ಲ, ಈ ಕಡೆ ಗಂಡ ಮನೇನೂ ಇಲ್ಲ ಅಂತೇಳಿ ಸಾಯೋದೊಂದು ಉಳಿದು ಬಿಟ್ಟೈತಿ ಅಕ್ಕ ನನಗೆ. ಇವಾಗ ಕೇಳಿ ಭಾಳ ಬೇಜಾರಾತ್ ನನಗೆ. ಅಳಬೇಡ ಬಿಡ, ಅಳಬೇಡ, ನಾ ಅದಲ್ಲ ಅಕ್ಕ ಅಂತೇಳಿ ನನ್ನ ಮನೆಗೆ ಬಾರ, 2 ದಿನ ಇದ್ದು ಬರುವಂತೆ. ನಾನಾ ನೀನು ಹೊಟ್ಟಿಲೇ ಇದ್ದಿಲ್ಲ, ಅದಕ್ಕೆ ಊಟಕ್ಕೆ ಕರೆದ್ರಾತಂತೆ ಬನ್ನಿವ. ಮತ್ತು ಫಸ್ಟ್ನೇದಕ್ಕೆ ತವ್ರ ಮನಿಂದ ಅದೇನೋ ಕಳ್ಕುಬ್ಸ ಅಂತ ಮಾಡ್ತಾರಲ್ಲ, ಮತ್ತು ನಿನ್ನ ತವ್ರ ಮನಿನಾರ ಯಾರು ಬಂದು ಮಾಡಂಗಿಲ್ಲೇನ? ಯಾರು ಮಾಡ್ಬೇಕಕ್ಕ? ಅವ್ವ ಇದ್ದಿದ್ರೆ ಬಂದ್ ಮಾಡ್ತಿದ್ರು. ಸತ್ತ ಅವ್ವ ಇನ್ನೂ ಒಂದು ವಾರ 2 ವಾರ ಆಗಿಲ್ಲ, ಬಂದ್ ಮಾಡಂದ್ರೆ ಯಾರು ಮಾಡ್ತಾರು? ಆಕಿ ಬಂದಾಳೆ ನಮ್ಮ ಮೈನಿ. ಹ್ಞೂ ಬರಾಕೆಲ್ಲ ಆಕಿ. ಅಲ್ಲಿ ಹೋದ್ರೆ ನೆಟ್ಟಗೆ ಮಾತಾಡ್ತಿರ್ಕಿಲ್ಲ, ಇನ್ನು ಇಲ್ಲಿ ಬಂದು ಕುಬ್ಸ ಮಾಡ್ತಾಳೆ ನನಗಾಕಿ. ಎಲ್ಲ ಥರ ರೆಡಿ ಮಾಡ್ಕೊಂಡು ಇಲ್ಲಕ್ಕ ಆಕಿ ಬರೋ ಮಾತ ಇಲ್ಲ. ಏ ನಮ್ಮ ಮನೆ ತವ್ರ ಮನೆ ಅನ್ಕೋರ, ನೀನು ಯಾಕಟು ಹುಚ್ಚಿ ಹಂಗೆ ಚಿಂತೆ ಮಾಡ್ತಿದ್ದಿ? ನಾ ಅದನ್ನ ನಿನ್ಗೆ ಬಿಡು, ನಾನು ನೀನು ಭಾಳ ಸರಿ ಹೋಗಂಗೆ ಮಾಡ್ತಾನೆ, ನೀ ಏನು ಯೋಚನೆ ಮಾಡಬೇಡ. ಅಲ್ಲಿ ಒಬ್ಬರು ದೇವ್ರ ಬರ್ತೈತಿ, ಅವ್ರನ್ನ ಹೋಗಿ ಕೇಳುನಂತ, ನನ್ನ ಗಂಡ ಹಿಂಗೆ ಮಾಡಾಕತ್ತಾನು, ಏನು ಮಾಡೋದು ಅಂತ ಹೇಳಿ. ಹಾಂ, ನಿನ್ನ ಜೀವನ ಸರಿ ಹೋಕತಿ, ಅವರೆಲ್ಲ ಕರೆ ಹೇಳ್ತಾರ. ಹಾಂ, ಹೋಗುನು. ನಾನು ನಿನ್ನ ಅವ್ವಾರಂತಿಕ ನಾಳೆರ ನಾಡ್ದರ ಕರ್ಕೊಂಡು ಹೋಕ್ಕನ. ನಾಳೆ ಹೋಗುನ್ ಬಿಡು, ನಾಳೆ ಮಂಗಳವಾರ ಐತಿ, ಹೋಗುಣಂತ. ಏನು ಹೇಳತ್ತಕ್ಕ, ಅವ್ರು ಹೇಳಿದ್ದೆಲ್ಲ ಕರೆ ಆಕತ್ತೇನ? ನಾವೆಲ್ಲ ಹೇಳಿದ್ಮೇಲೆ ಅವ್ರು ಹೇಳಿರೋದು ಹೆಂಗೆ ಕರೆ ಆಕತಿ? ಹಾಂ, ನನಗೆ ಯಾಕೋ ಅದು ಸುಳ್ಳು ಅನ್ಸತತಿ, ನನಗೆ ಅಂಥದ್ದೆಲ್ಲ ನಂಬಿಲ್ಲವ. ನೀನು ಒಂದ್ಸರಿ ಬಂದು ನೋಡು ಅಮ್ಮಾರ್ನ ಭೇಟಿಯಾಗ, ಆಮೇಲೆ ನೋಡೋಂತ್ಯ ಅವರು ಎಷ್ಟು ಚಲೋ ಇರ್ತಾರೋ, ಎಲ್ಲ ಹೆಂಗೆ ಹೇಳ್ತಾರ ಅಂತೇಳಿ. ಏನ ಆ ಅಜ್ಜಾರ ಇಲ್ಲ ಅವ್ವಾರ ಯಾರೋ ಒಬ್ರು ಇರ್ತಾರ, ಅವರು ಹೇಳಿ ಹೇಳ್ತಾರ. ಅವ್ರು ಹೇಳಿದ ಮೇಲೆ ಅದೆಲ್ಲ ಕರೆನ ಆಕತಿ. ನಾನು ನೀನು ಹೋಗುಣಂತ. ಹಾಂ, ಮತ್ತು ನಾವು ಅಲ್ಲಿ ಹೋಗಿ ಬಂದಿದ್ದ ನನ್ನ ಗಂಡಗದು ಗೊತ್ತಾದ್ರೆ ಏನು ಮಾಡ್ತೀವ? ನನಗೆ ಅಂಜಿಕೆ ಬರಾಕತ್ತತಿ. ಅಯ್ಯಯ್ಯ, ಏನಾಗಿಲ್ತೋ, ದೇವ್ರಿಗೆ ಹೋಗಿ ಬರ್ತಾನಂತ ಹೇಳಲ್ಲ ಅವ್ನ ಮುಂದೆ. ದೇವ್ರಿಗೆ ಹೋಗಿ ಬರ್ತಾನಂತ ಹೇಳು, ದೇವ್ರ ಗುಡಿ ಹಾಕಿರ್ತಾರ ಅವ್ರ, ಹೋಗಿ ಭೇಟಿ ಬರೋಣಂತ. ಏನ? ಹ್ಞೂ, ಸರಿ ಆತು ಬೇಕ. ರಾಣಿಯಕ್ಕ, ನೀನು ದೇವ್ರು ಬಂದಂಗೆ ಬಂದಿವ ನನಗೆ. ಈ ಕಣ್ಣೀರು ಒರ್ಸಾಕ ಯಾರೂ ಇಲ್ಲೇನೋ ಅನ್ಕೊಣಿ, ನೀ ಯಾರ ದೇವರು ನಿನ್ನಾರ ಕಳ್ಸಿದ್ ನೋಡು. ದೇವ್ರು ನನಗೆ ಯಾರ ಇಲ್ಲನೋ ಅಂತ ಕೆಲಸ ಅಳಬೇಕಾರ ಅಂದ್ರೆ ನೀ ಬಂದು, ಆ ದೇವರು ನಿನ್ನ ಕಳ್ಸ್ಯಾನ, ನೀನು ನನ್ನ ಪಾಲಿಗೆ ದೇವ್ರು ಇದ್ದಂಗೆ ಈಗ. ಅಯ್ಯ ನಿನ್ನ ಹುಚ್ಚಿ, ನಡಿ ಶಾನೆ ಹೇಳದಿ. ಏನು ಊಟ ಮಾಡಿದೆ ಇಲ್ಲ? ಹಂಗ ಕುಂತೀಯ? ಮಕ ನೋಡದನ ಹೊಟ್ಟಿಲಿ ಬೇರೆ ಅದಿ. ಚಂದಾಗ ಊಟ ಮಾಡ, ಒಣಗಿ ಶುಂಠಿ ಹಂಗಾಗಿ ಪಾಪ ಹೊಟ್ಯಾಗ ಕೂಸು ನಾಸಾಗಿಗಿತೇವ. ಹಾಂ, ಚಂದಾಗ ಊಟ ಮಾಡ. ಅವ ಜಗಳಾಡ್ವಲ್ಲ, ಹೊಡಿವಲ್ಲ, ಬಡಿವಲ್ಲ. ನೀ ಅಡ್ಗೆ ಮಾಡು, ಹೊಟ್ಟೆ ತುಂಬ ಊಟ ಮಾಡ. ಏನು ಏನಾರ ಬೇಕಾದ್ರೆ ಏನಾರ ತಿನ್ನುವಂಗಾರ ನನ್ ಕೇಳ, ನಾ ಮಾಡ್ಕೊಡ್ತೇನೆ ನಿನಗೆ. ಏನಾರ ತಿನ್ನುವಂಗಾಗೈತನೇವ? ಏನು ತಿನ್ನೋಂಗಾಗಿಲ್ಲಕ್ಕ ನನಗೆ, ಏನು ತಿನ್ನೋಂಗಾಗಿಲ್ಲ, ತಿನ್ನಾಕ ಮನ್ಸಿಲ್ಲ. ಗಂಟ್ಲಾಗ ಇಳಿದವತ್ತು ತುತ್ತು ಕೈಯ ತಗೊಂಡಿದ್ದು ಬಾಯಾಗ ಇಟ್ಕೊಂಡ್ರೆ ಗಂಟ್ಲಾಗ ಇಳಿವತ್ತು. ಮನ್ಸಿಗೆ ದುಃಖದಾಗ ಹೆಂಗೆ ಹೋಗತಿ ಊಟರ? ಅದು ಕರೆ ಬಿಡು, ನಿಂದು ಕೇಳಿ ನನ್ನ ಮನಸ್ಸಿಗೆ ಭಾಳ ಬೇಜಾರಾಗೈತಿ. ಅದಕ್ಕೆ ನಿನಗೆ ಏನಿಷ್ಟ ಅಂತ ಹೇಳ, ನಾಳೆ ಮಾಡ್ತಾನ, ಅದನ್ನ ಊಟ ಮಾಡುವಂತೆ. ಹಾಂ, ನಾಳೆ ಮಧ್ಯಾಹ್ನ ಮನೆಗೆ ಊಟಕ್ಕೆ ಬಾ, ರಮೇಶಿಗೂ ಹೇಳೊಂದು ಮಾತು. ಅವ್ರು ಹೇಳಿರ್ ಬರ್ಬೇಕಲ್ಲಕ್ಕ, ಒಂದೊಂದ್ಸಾರಿ ಬರ್ತಾರ, ಒಂದೊಂದ್ಸಾರಿ ಬರಂಗಿಲ್ಲ. ನೀನು ಸುಳ್ಳ ಹೇಳಿ ಹೊಂಟಿಯಲ್ಲ ಅವ್ರ ಮನೆಗೆ ಅಂತ ಜಗಳ ತೆಗೆದ್ರೆ ಏನು ಮಾಡಲಿ ನೋಡೋಣಂತ.
ಗೀತಿ ಹೊರಗೆ ಮಾತಾಡಿದಂಗೆ ಆಗತ್ತಲ್ಲ ಈ ಗೀತಿ. ಒಳಗೆ ರೂಮ್ನ್ಯಾಗ ಕೂಡ ಹಾಕಿ ನಾವು ಹೊರಗೆ ಗಿರ್ಗ್ ಬಂದಾಳೇನ?
ಅಯ್ಯೋ, ನಿನ್ನ ಗಂಡ ಬಂತಲ್ಲ, ಏನು ಮಾಡ್ತೀಗ? ಇಲ್ಲಿ ಕುಂತ್ರ ಅವ್ನು ಗೊತ್ತಾಗಂಗಿಲ್ಲೇನ? ಮತ್ತು ನೀ ರೂಮ್ನ್ಯಾಗ ಇತ್ತಲ್ಲ. ಅಯ್ಯೋ, ನನ್ನ ಗಂಡ ಬಂದಿಕ. ಯಾಕ ಒಂದು ಕೆಲಸ ಮಾಡ್ಬಾ, ನಾನು ಆ ರೂಮ್ನ್ಯಾಗ ಕದ ಹಾಕಿ ನೀ ಹಿತ್ತಲ ಬಾಲಿಂದ ಹೋಗ್ಬಿಡ್ಬಾ ಯಾಕ, ಜಲ್ದಿ ಬಾರ. ಸರಿ ಸರಿ, ನಡಿ ಹಂಗಾರ.
ಈಗಾರ ಇಲ್ಲಿ ಯಾರೋ ಮಾತಾಡ್ದಂಗಾತು, ಯಾರು ಇಲ್ಲನ ನನಗೆ ಅನ್ಸಿರ್ಬೇಕು. ಏ ನಾ ರೂಮ್ನಾಗ ಕೂಡ ಹಾಕಿ ಹೋಗೇನಕಿನ, ಆಕೆ ಹಂಗೆ ಹೊರಗೆ ಬರಕ್ಕೆ ಸಾಧ್ಯ ಅದ ಅಂತ ನಾನು.